15ನೇ ಹಣಕಾಸಿನ ಆಯೋಗ ಶಿಫಾರಸ್ ಮಾಡಿತ್ತು. 4,000 ಎಷ್ಟು? 5,495 ಕೋಟಿ ಕೊಡಿ ಅಂತ, 5,495 ಕೋಟಿ ಕೊಡಿ ಅಂತ ಹೇಳಿತ್ತು.
ಬಜೆಟ್
ಕೊಟ್ರ? ಪೆರಿಫೆರಲ್ ರಿಂಗ್ ರೋಡ್ಗೆ 3,000 ಕೋಟಿ ಕೊಡ್ತೀವಿ ಅಂದರು, ಕೊಟ್ರ? ಬೆಂಗಳೂರಿನಲ್ಲಿ ಕೆರೆ ಅಭಿವೃದ್ಧಿಗೆ 3,000 ಕೋಟಿ ಕೊಡ್ತೀವಿ ಅಂದರು, ಕೊಟ್ರ? ಏನು ಕೊಡಲಿಲ್ಲ, ಏನು ಮಾಡಲಿಲ್ಲ. ಅವ್ರ್ಯಾಕೆ ಮೆಡಿಕಲ್ ಕಾಲೇಜ್ ಕಂಪ್ಲೀಟ್ ಮಾಡಲಿಲ್ಲ? ಎಷ್ಟು ವರ್ಷ ಇದ್ದರು? ಹಾಂ, ಎಷ್ಟು ವರ್ಷ ಇದ್ರೇನೆ?
4
4 ವರ್ಷ. ಕುಮಾರಸ್ವಾಮಿ 1 ವರ್ಷ 2 ತಿಂಗಳು.
19ರಿಂದ 23ರ ತನಕ ಅವರೇ.
ಯಾಕೆ ಮಾಡಲಿಲ್ಲ? 23ವರೆಗೆ ಅವರೇ ಇದ್ರಲ್ಲ, 4 ವರ್ಷ ಬೇಕಾಗಿತ್ತಾ? ದುಡ್ಡು ಕೊಡಲಿಲ್ಲ, ನಾವು ಬಂದು ಕಂಪ್ಲೀಟ್ ಮಾಡೋದು.
ಸರ್, ಬಳ್ಳಾರಿ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಿ ಅಂತೇಳಿ ಆಗ್ರಹ ಮಾಡ್ತಾ ಇದ್ದಾರೆ ಸರ್.
ಯಾರು
ಜನಾರ್ದನ್ ರೆಡ್ಡಿ ಅವರಾಗಿರ್ಬೋದು, ರಾಮುಲು ಅವರಾಗಿರ್ಬೋದು, ಕುಮಾರಸ್ವಾಮಿ ಅವರು ಕೂಡ ಈ ಮಾತನ್ನು ಹೇಳಿದ್ದಾರೆ.
ನೋಡಪ್ಪ, ನಿನ್ನೆ ನಮ್ಮ ಅಧ್ಯಕ್ಷರು DK Shivakumar ಹೋಗಿದ್ದಾರೆ, ಹೋಗಿ ನೋಡ್ಕೊ ಬಂದಿದ್ದಾರೆ. ಫ್ಲ್ಯಾಗ್ನ ಇದನ್ನ
Banner
poster
poster ಅಲ್ಲ,
banner banner banner
banner.
ಬ್ಯಾನರ್ನ ಬಿಚ್ಚಾಕ್ದವ್ರು ಯಾರು?
ಅರ್ಧ.
ಯಾರ್ರೀ? ಅದೇ ಪ್ರಚೋದನೆ. ಬಳ್ಳಾರಿನಲ್ಲಿ ಗಲಾಟೆ ಆಗಬೇಕಾದ್ರೆ, ಒಬ್ಬ ಸಾಯ್ಬೇಕಾದ್ರೆ ಪ್ರಚೋದನೆ ಮಾಡಿದವ್ರು ಯಾರು? ಅಸೂಯೆ ತಡ್ಕೊಳಕ್ಕಾಗಲ್ಲ ಅವ್ರ ಕೈನಲ್ಲಿ.
ಟೈಮ್.
ನೋಡಪ್ಪ, ಆ ಎಮ್ಮನೆ ಎಂಥದ್ದು ನಿಶ್ವಸ್ತ್ರ ಮಾಡ್ಕೊಬಿಟ್ಟು, ಬೆತ್ತಲೆ ಮಾಡ್ಕೊಬಿಟ್ಟು ಪೊಲೀಸ್ನವ್ರ ಮೇಲೆ, ಮಹಿಳಾ ಪೊಲೀಸ್ನವ್ರ ಮೇಲೆ ಕಚ್ಚಿರೋದು ಎಲ್ಲ ಮಾಡಿದ್ದಾರೆ. It is very bad. ಪೊಲೀಸ್ನವ್ರು ಅರೆಸ್ಟ್ ಮಾಡೋಕ್ಕೆ ಹೋದಾಗ ಎಂಥವಳು ಸುಜಾತ
ಸುಜಾತ.
ಹಂಡೆ, ಹಾಂ, ಆ ಎಮ್ಮ ಮಾಡಿರ್ತಕ್ಕಂಥದ್ದು.
ಹೌದು, 3 FIR ಬೇರೆ ಇತ್ತಲ್ಲ ಅವ್ರ ಮೇಲೆ.
ಅದರಿಂದ ಪೊಲೀಸ್ನವರು ಇರೋದು ಯಾಕೆ? ಅವ್ರ ಮೇಲೆ ಕಂಪ್ಲೇಂಟ್ ಆಗಿತ್ತು, FIR ಆಗಿತ್ತು. ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಹೋದಾಗ, ವಿಚಾರಣೆ ಮಾಡೋಕ್ಕೆ ಹೋದಾಗ ಅವ್ರಿಗೆ ಅವ್ರ ಮೇಲೆ ಕಚ್ಚಿ ಮಾಡಿ, ಅದು ಸುಮಾರು 10 ಜನಕ್ಕೂ ಹೆಚ್ಚು ಮಹಿಳಾ ಪೊಲೀಸ್ನವರಿದ್ದರು.
ಅಂಥದ್ರಲ್ಲಿ ಮಾಡಿದ್ದಾರೆ. ಸೊ ಅದರಿಂದ ಕಾನೂನನ್ನು ಯಾರೂ ಕೂಡ ಕೈಗೆ ತಗೊಳ್ಳಬಾರ್ದು. ಕಾನೂನು ಕೈಗೆ ತಗೊಂಡ್ರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೋಬೇಕಾಗುತ್ತೆ.
ಸರ್, ದೀರ್ಘಾವಧಿ ಪೂರ್ಣಾವಧಿ ಆಗುತ್ತಾ ಸರ್?
ಅನ್ನಭಾಗ್ಯ ಅಕ್ಕಿ ಇದೆ ಸರ್. ಈಗ ಅನ್ನಭಾಗ್ಯ ಅಕ್ಕಿ ಇದೆಯಲ್ಲ ಸರ್, ಈಗ ನೀವು ಹಸಿದರ ಹೊಟ್ಟೆ ತುಂಬಿಸ್ಬೇಕಂತೇಳಿ ಅಂತಿದಾರ ಸರ್.
ಸರ್,
ಕೆಲವೊಂದಿಷ್ಟು ಜನರು ಏನಂದ್ರೆ ಇದನ್ನೇ ಒಂದು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಟನ್ ಗಂಟ್ಲೆ ಏನಂದ್ರೆ ಬೇರೆ ಬೇರೆ ರಾಜ್ಯಕ್ಕೆ ಸಾಗಿಸ್ತಾ ಇದ್ದಾರೆ. ಹಾವೇರಿಯಲ್ಲಿ ಇದೆ ಸರ್, ಈಗ FIR ಆಗಿದೆ, ಯಾರು ಸಹ ಅದಕ್ಕೆ.
ಅದಕ್ಕೆ ಕೇಳಪ್ಪ ಇಲ್ಲಿ, ಕೇಳಯ್ಯ ಇಲ್ಲಿ, 10 kg ಅಕ್ಕಿ ಕೊಡ್ತಾ ಇದ್ದು, ಅದಕ್ಕೆ ಈಗ 5 kg ಅಕ್ಕಿ ಕೊಟ್ಟು ಇನ್ನು 5 kgಗೆ ಬೇರೆ ಪದಾರ್ಥಗಳು ಕೊಡಬೇಕು ಅಂತ ಮಾಡಿದ್ದೀವಿ.
Indira Indira kit.
ಸಕ್ಕರೆ, ಉಪ್ಪು, ಬೇಳೆ, ಎಣ್ಣೆ ಇವನ್ನೆಲ್ಲ ಕೊಡಬೇಕು ಅಂತ ಮಾಡಿದ್ದೀವಿ.
ನೀವೇ ಉದ್ಘಾಟನೆ ಮಾಡ್ತಿದ್ದೀರಿ.
ಹೌದು, ನಾನೇ ಘೋಷಣೆ ಮಾಡಿದ್ದೆ, ನಾನೇ ಉದ್ಘಾಟನೆ ಮಾಡ್ತಾ ಇದ್ದೀನಿ. ಈಗಾಗಲೇ ಎಷ್ಟನೇ ಬ್ಯಾಚ್ ಇದು ನಡೀತಾ ಇರೋದು?
Third year ಮುಗೀತು sir.
Third year sir ಈಗ.
ಥರ್ಡ್ ಇಯರ್ ಮುಗೀತು.
ಥರ್ಡ್ ಬ್ಯಾಚು ನಡೀತಾ ಇದೆ. ಸೊ ಮೆಡಿಕಲ್ ಕಾಲೇಜು ಈಗ ಸಂಪೂರ್ಣ ಕಂಪ್ಲೀಟ್ ಆಗಿದೆ. ಇದಕ್ಕೆ 499 ಕೋಟಿ ರೂಪಾಯಿಗಳಷ್ಟು, ಸುಮಾರು 500 ಕೋಟಿ ಅಂತ ಇಟ್ಕೊಂಡು, 499 ಅಂದರೆ 500 ಕೋಟಿ ಅಷ್ಟು ಖರ್ಚು ಮಾಡಿದ್ದೀವಿ.
500 ಕೋಟಿ, ಆಲ್ಮೋಸ್ಟ್ 515 ಕೋಟಿ.
ಇವತ್ತು ಅದನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡ್ತಾ ಇದ್ದೀವಿ.
ಈ ಚಿಂತನೆಗಳನ್ನ ಕಾಯ್ದೆಯಾಗಿ ಮಾಡಿರ್ತಕ್ಕಂಥ ಅರಸು ಸಾಧನೆಯನ್ನ ಹಿಂದಿಕ್ಕಿದ್ರಿ ಸರ್. ಈಗ ನಿಮ್ಮ ಚಿಂತನೆಗಳು ಯಾವ ರೀತಿ ಇರ್ತಾವೆ ಇನ್ನು ಮುಂದೆ ಅಂತ? ಕಾಯ್ದೆಗಳೇನಾರ ಆಗ್ತಾವ?
ನೋಡ್ರಿ, ಜನರ ಆಶೀರ್ವಾದ ಇರಬೇಕು ರಾಜಕಾರಣದಲ್ಲಿ ಇರಬೇಕಾದ್ರೆ. ಜನರ ಆಶೀರ್ವಾದದಿಂದ ಇಲ್ಲಿವರೆಗೆ ಬಂದಿದ್ದೀನಿ. ಇನ್ನೆಷ್ಟು ದಿನ ಇರ್ತೀವಿ ಅಂತ ಗೊತ್ತಿಲ್ಲ. ಇಲ್ಲಿವರೆಗೆ ಬಂದಿದ್ದೀವಿ, ಮುಂದೇನೂ ಕೂಡ ಮುಂದುವರಿತಕ್ಕಂಥ ಕೆಲಸ ಮಾಡ್ತೀವಿ. ಜನರ ಆಶೀರ್ವಾದ ಇರೋವರೆಗೆ ರಾಜಕೀಯದಲ್ಲಿ ಇರ್ತೀವಿ.